ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ತಮಗೆಲ್ಲರಿಗೂ ದಾರಿ ದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಸಾಲಬಾಧೆಯಿಂದ ಬೇಸತ್ತಿದ್ದೀರಾ? ಎಷ್ಟೇ ದುಡಿದರೂ ದುಡ್ಡು ಕೈಯಲ್ಲಿ ನಿಲ್ಲುತ್ತಿಲ್ಲ. ಹೀಗೆ ಬಂದು ಹಾಗೇ ಹೋಗಿಬಿಡುತ್ತೆ. ತುಂಬ ಕಷ್ಟ ಆಗಿಬಿಟ್ಟಿದೆ ಜೀವನ, ತುಂಬ ಬಡತನ ಆಗಿದೆ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ. ಈಗ ಎಲ್ಲದಕ್ಕೂ ದುಡ್ಡು ದುಡ್ಡು ಇದ್ದರೆ ಮನೆಯಲ್ಲಿ ನೆಮ್ಮದಿ ಅನ್ನೋ ಹಾಗೆ ಆಗಿಬಿಟ್ಟಿದೆ. ರೇಷನ್ನಿಗೂ ದುಡ್ಡಿಲ್ಲ, ಕರೆಂಟ್ ಬಿಲ್ ಕಟ್ಟೋಕ್ಕೂ ದುಡ್ಡಿಲ್ಲ, ಬಾಡಿಗೆ ಕಟ್ಟಲಿಕ್ಕೆ ದುಡ್ಡಿಲ್ಲ, ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ಲ. ಹೀಗೆ ನಾನಾ ಸಮಸ್ಯೆಗಳು ಬರುತ್ತಿರುತ್ತವೆ. ಆಗ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗಿಬಿಡ್ತವೆ. ದುಡಿದ ದುಡ್ಡು ಕೈಯಲ್ಲಿ ನಿಲ್ಲಬೇಕು, ಕಷ್ಟ ಬಗೆಹರಿಯಬೇಕು, ಸಾಲ ತೀರಬೇಕು, ಮನೆಯಲ್ಲಿ ಲಕ್ಷ್ಮೀ ನೆಲೆಸಿರಬೇಕು ಅಂದರೆ ಈ ಒಂದು ತಂತ್ರವನ್ನು ಮಾಡಿ. ಯಾವಾಗ ಮಾಡಬೇಕೆಂದರೆ ಇದೇ ಅಕ್ಟೋಬರ್ 20ನೇ ತಾರೀಕು ಸೋಮವಾರ ದೀಪಾವಳಿ ಅಮಾವಾಸ್ಯೆ ಇದೆ. ತಪ್ಪದೆ ನಾನು ಹೇಳುವ ಈ ಒಂದು ತಂತ್ರವನ್ನು ಮಾಡಿ. ಅದು ಏನು ಅಂದರೆ ಲಕ್ಷ್ಮೀ ಕುಬೇರ ಯಂತ್ರ. ಲಕ್ಷ್ಮೀ ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ. ಇದನ್ನು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅಕ್ಕಿ ಹಿಟ್ಟಲ್ಲಿ ಮಾಡಬೇಕು. ಈ ಯಂತ್ರವನ್ನು ಡೈರೆಕ್ಟಾಗಿ ನೆಲದ ಮೇಲೆ ಬರೆಯಬಾರದು. ಒಂದು ಟೇಬಲ್ ಅಥವಾ ಮಣೆಯ ಮೇಲೆ ಇದನ್ನು ಬರೆಯಬೇಕು. ಹೇಗೆ ಬರೆಯಬೇಕು ಅಂತ ತಿಳಿಸಿಕೊಡ್ತೀನಿ. ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು 9 ಬಾಕ್ಸ್ಗಳನ್ನು ಬರೆಯಬೇಕು. ಅದರಲ್ಲಿ ಒಂದೊಂದರಲ್ಲಿ ಒಂದೊಂದು ಜೋಡಿ ಸಂಖ್ಯೆಯನ್ನು ಬರೆಯಬೇಕು. ಮೊದಲನೇ ಬಾಕ್ಸಲ್ಲಿ 27, ಎರಡನೇ ಬಾಕ್ಸಲ್ಲಿ 20, ಮೂರನೇ ಬಾಕ್ಸಲ್ಲಿ 25, ನಾಲ್ಕನೇ ಬಾಕ್ಸಲ್ಲಿ 22, ಐದನೇ ಬಾಕ್ಸಲ್ಲಿ 24, ಆರನೇ ಬಾಕ್ಸಲ್ಲಿ 26, ಏಳನೇ ಬಾಕ್ಸಲ್ಲಿ 23, ಎಂಟನೇ ಬಾಕ್ಸಲ್ಲಿ 28, ಒಂಬತ್ತನೇ ಬಾಕ್ಸಲ್ಲಿ 21 ಬರೆಯಿರಿ. ಸೋಮವಾರ ಮಧ್ಯಾಹ್ನ 3:45ರಿಂದ ಮಂಗಳವಾರ ಸಂಜೆ 5:30ರ ತನಕ ಅಮಾವಾಸ್ಯೆ ಇದೆ. ಮಂಗಳವಾರ ಬೆಳಿಗ್ಗೆ 8 ಗಂಟೆ ಒಳಗಡೆನೆ ಇದನ್ನು ಮಾಡಬೇಕು. ಎಲ್ಲ ಸಂಖ್ಯೆಗಳಿಗೂ ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು 2 ರೂಪಾಯಿ ಕಾಯಿನ್ಗಳನ್ನು ಎಲ್ಲ ಬಾಕ್ಸ್ಗಳಲ್ಲಿಯೂ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ. ಹೇಗೆ ಕೂಡಿ ನೋಡಿದರೂ ನಿಮಗೆ 72 ಸಿಗುತ್ತದೆ. 7 + 2 9. 9 ಅಂಗಾರಕ ಕುಜನ ಅನುಗ್ರಹವು ನಿಮಗೆ ದೊರಕುತ್ತದೆ. ನಂತರ ಇದನ್ನು ಬರೆದ ಮೇಲೆ ಮಹಾಲಕ್ಷ್ಮಿಯ ಅಷ್ಟೋತ್ತರ ಮಂತ್ರದೊಂದಿಗೆ ಇದನ್ನು ಆಹ್ವಾನ ಮಾಡಿಕೊಳ್ಳಬೇಕು. ನಮಸ್ತೇಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈ ಮಂತ್ರವನ್ನು ಹೇಳಿ ಭಕ್ತಿಯಿಂದ ನಿಮ್ಮ ಇಷ್ಟಾರ್ಥ, ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತದೆ. ಈ ಮಂತ್ರವನ್ನು ಒಂದು ದಿನ, ಈ ಯಂತ್ರವನ್ನು ಒಂದು ದಿನ ಹಾಗೆ ಬಿಟ್ಟು ಬುಧವಾರ ಬೆಳಿಗ್ಗೆ ರಂಗೋಲಿಯನ್ನು ಯಾರೂ ತುಳಿಯದೇ ಇರೋ ಜಾಗದಲ್ಲಿ ಹಾಕಿಬಿಡಿ. ಕಾಯಿನ್ಸ್ಗಳನ್ನೆಲ್ಲ ತೆಗೆದು ಗಾಡ್ರೇಜ್ನಲ್ಲಿ ಇಟ್ಟುಬಿಡಿ. ಹೂವುಗಳನ್ನು ಯಾವುದಾದರೂ ಗಿಡದ ಬಡ್ಡೆಗೆ ಹಾಕಿಬಿಡಿ. ಈ ಯಂತ್ರವನ್ನು ನೀವು ಈ ದೀಪಾವಳಿ ಅಮಾವಾಸ್ಯೆಗೆ ಅಂತಲ್ಲ, ಪ್ರತಿ ಯಾವ ಅಮಾವಾಸ್ಯೆಯೂ ಸಹ ಇದನ್ನು ಮಾಡಬಹುದು. ಒಮ್ಮೆ ಮಾಡಿ ನೋಡಿ, ಬದಲಾವಣೆಯನ್ನು ನೀವೇ ಕಾಣುತ್ತೀರಿ. ಮನೆಯಲ್ಲಿ ಏನೋ ಒಂಥರ ನೆಮ್ಮದಿ, ದುಡಿದ ದುಡ್ಡು ಕೈಯಲ್ಲಿ ಇರುತ್ತದೆ, ಕಷ್ಟಗಳೆಲ್ಲ ಬಗೆಹರಿಯುತ್ತಾ ಬರುತ್ತವೆ. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ನೀವೇ ಕಂಡುಕೊಳ್ಳುತ್ತೀರಿ. ನಿಮ್ಮ ಕೈಲಿ ಪ್ರತಿ ಅಮಾವಾಸ್ಯೆಗೆ ಆಗದಿದ್ದರೂ ಯಾವ ಯಾವ ಅಮಾವಾಸ್ಯೆಗಾದರೂ ಇಲ್ಲ, ಶುಕ್ರವಾರ ಅಥವಾ ಮಂಗಳವಾರದಂದು ಈ ಯಂತ್ರವನ್ನು ಸ್ಥಾಪಿಸಿ ಭಕ್ತಿಯಿಂದ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಲಕ್ಷ್ಮಿಯು ನಿಮ್ಮನ್ನು ಕೈ ಬಿಡುವುದಿಲ್ಲ. ನಿಮಗೆ ಬೆಳಗ್ಗೆ ಮಾಡಲು ಆಗುವುದಿಲ್ಲವೆಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಸಹ ಇದನ್ನು ಮಾಡಬಹುದು. ಸಂಜೆ ಗೋಧೂಳಿ ಸಮಯದಲ್ಲಿ ಈ ಯಂತ್ರವನ್ನು ಬಿಡಿಸಬಹುದು.